ಹಲೋ ಎವ್ರಿವನ್, 49ನೇ ಪ್ರಶ್ನೆಯನ್ನು ನೋಡೋಣ. ಮಿಶ್ರಲೋಹಗಳು ಎಂದರೇನು? ಕಂಚು ಮತ್ತು ಬೆಸುಗೆ ಲೋಹ, ಹಿತ್ತಾಳೆ ಮತ್ತು ಕಲೆರಹಿತ ಉಕ್ಕಿನಲ್ಲಿರುವ ಘಟಕ ಧಾತುಗಳನ್ನು ಹೆಸರಿಸಿ. ಮಿಶ್ರಲೋಹ ಅಂತ ಅಂದ್ರೆ ಒಂದು ಅಲ್ಲ, ಎರಡು ಅಥವಾ ಹೆಚ್ಚಿನ ಲೋಹಗಳ ಸಮರೂಪ ಮಿಶ್ರಣವನ್ನ ಅಥವಾ ಲೋಹ ಮತ್ತು ಅಲೋಹಗಳ ಸಮರೂಪ ಮಿಶ್ರಣ ಏನಿದೆ ಅದನ್ನ ಮಿಶ್ರಲೋಹ ಅಂತ ಕರೀತಾರೆ. ಉದಾಹರಣೆಗೆ ಇಲ್ಲಿ ಕಂಚು ಅಂತ ತಗೊಂಡ್ರೆ ಕಂಚು, ತಾಮ್ರ ಮತ್ತೆ ತವರ ಇದರ ಒಂದು ಮಿಶ್ರಣ ಆಗಿದೆ. ಇನ್ನು ಬೆಸುಗೆ ಲೋಹ ಅಂತ ತಗೊಂಡ್ರೆ ಇದು ಸೀಸ ಅಂದ್ರೆ Pb ಮತ್ತು ತವರದ ಮಿಶ್ರಣ ಆಗಿದೆ. ಇನ್ನು ಹಿತ್ತಾಳೆ ಅಂತ ತಗೊಂಡ್ರೆ ಇದು ತಾಮ್ರ ಮತ್ತೆ ಸತು ಇದರ ಮಿಶ್ರಣ ಆಗಿದೆ. ಇನ್ನು ಕಲೆರಹಿತ ಉಕ್ಕು ಇದನ್ನ ತಗೊಂಡ್ರೆ ಇದು ಕಬ್ಬಿಣ, ಕಾರ್ಬನ್, ಕಬ್ಬಿಣ ಅಂತ ಅಂದ್ರೆ Fe, carbon ಅಂದ್ರೆ C ಅಲ್ವಾ, ಹಾಗೆ ಕ್ರೋಮಿಯಂ ಮತ್ತೆ ನಿಕೆಲ್ ಇದರ ಮಿಶ್ರಣ ಆಗಿದೆ.
ಸೊ ಇಲ್ಲಿ ಕೊಟ್ಟಿರುವಂತಹ ಲೋಹಗಳಲ್ಲಿ ಇರುವಂತಹ, ಅಂದ್ರೆ ಮಿಶ್ರ ಲೋಹದಲ್ಲಿರುವಂತಹ ಲೋಹಗಳು ಯಾವ್ಯಾವ್ದು ಅಂತ ಕೇಳಿದ್ರೆ, ಹೀಗೆ ಅವುಗಳ ಯಾವುದ್ರಿಂದ ಅದು ತಯಾರಾಗಿದೆ ಅನ್ನೋದನ್ನ ನಾವು ಬರಿಬೇಕಾಗತ್ತೆ.